ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ದೃಷ್ಟಿಬೊಟ್ಟು ಧಾರಾವಾಹಿಯ ನಾಯಕಿ ಅಪ್ಸರೆ ಅಂತಿದ್ರೂ ಕೂಡ ಕುರೂಪಿಯಾಗಿ ತೋರಿಸ್ತಿರೋದು ಯಾಕೆ ಎಂದು ವೀಕ್ಷಕರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ನಟ ವಿಜಯ್ ಸೂರ್ಯ ನಾಯಕನಾಗಿ ನಟಿಸುತ್ತಿರುವ ದೃಷ್ಟಿಬೊಟ್ಟು ಧಾರಾವಾಹಿ ಈಗಷ್ಟೇ ಆರಂಭವಾಗಿದ್ದರೂ ತನ್ನ ಹೊಸತನದ ಕತೆ ಮೂಲಕ ಪ್ರೇಕ್ಷಕರನ್ನು ಸೆಳೆದಿದೆ. ಸೀರಿಯಲ್ ಕಥೆಯು ಕೃಷ್ಣ ಸುಂದರಿ ದೃಷ್ಟಿಯ ಸುತ್ತಲೂ ನಡೆಯುತ್ತಿದ್ದು, ದೃಷ್ಟಿ ಮತ್ತು ದತ್ತಾಬಾಯ್ ಒಂದಾಗುವುದೇ ಕಥೆಯ ಮೂಲವಾಗಿದೆ. ಇನ್ನು ದೃಷ್ಟಿ ಪಾತ್ರದಲ್ಲಿ ನಟಿಸುತ್ತಿರುವ ನಟಿ ಅರ್ಪಿತಾ ಮೋಹಿತೆ ಇವರು ಈಗಾಗಲೇ ಆನಂದರಾಗ ಸೀರಿಯಲ್ನಲ್ಲಿ ನಟಿಸಿದ್ದರು. ಇದೀಗ ಮೊದಲ ಬಾರಿಗೆ ಪೂರ್ಣ ಪ್ರಮಾಣದ ನಾಯಕಿಯ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಅರ್ಪಿತಾ ಸೀರಿಯಲ್ ಸಂದರ್ಶನದಲ್ಲಿ ಅನುಬಂಧ ಅವಾರ್ಡ್ ಕಾರ್ಯಕ್ರಮದಲ್ಲಿ ದೃಷ್ಟಿಬೊಟ್ಟು ಧಾರಾವಾಹಿಯ ಕಪ್ಪು ಸುಂದರಿ ದೃಷ್ಟಿಯಾಗಿಯೇ ಕಾಣಿಸಿಕೊಂಡಿರುವ ಅರ್ಪಿತಾ ರಿಯಲ್ ಆಗಿ ಹೇಗಿದ್ದಾರೆ ನೋಡೋದಕ್ಕೆ ಅನ್ನೋ ಕುತೂಹಲ ಕೂಡ ಜನರಲ್ಲಿ ಹೆಚ್ಚಾಗಿದೆ. ಇನ್ನು ದೃಷ್ಟಿಬೊಟ್ಟು ಸೀರಿಯಲ್ನ ನೋಡುತ್ತಿರುವ ವೀಕ್ಷಕರು ತನ್ನನ್ನು ಪಾತ್ರದ ಮೂಲಕವೇ ಗುರುತು ಹಿಡಿಯಬೇಕು ಎನ್ನುವ ಕಾರಣದಿಂದಾಗಿ ನಟಿ ಅರ್ಪಿತಾ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಕೂಡ ಡಿಲೀಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿನ ಎಲ್ಲ ರೀತಿಯ ಫೋಟೋಗಳನ್ನು ಕೂಡ ಡಿಲೀಟ್ ಮಾಡಿದ್ದಾರೆ. ದೃಷ್ಟಿ ಪಾತ್ರಧಾರಿ ಅರ್ಪಿತೆ ಮೋಹಿತೆ ಬಗ್ಗೆ ಹೇಳೋದಾದರೆ, ರಿಯಲ್ ಲೈಫಲ್ಲಿ ಈಕೆ ಮುದ್ದು ಮುಖದ ಸುಂದರಿ. ಅಪ್ಸರೆಯನ್ನು ಮೀರಿಸುವ ಸೌಂದರ್ಯ ಇವರಿಗಿದೆ ಎಂದರೆ ತಪ್ಪಾಗಲ್ಲ. ಈಗಾಗಲೇ ಬಿಕಾಂ ಮುಗಿಸಿರುವ ಹುಡುಗಿ ಅರ್ಪಿತಾಗೆ ಸಾಕಷ್ಟು ಆಫರ್ಗಳು ಬಂದಿತ್ತಂತೆ. ಇದೀಗ ದೃಷ್ಟಿಬೊಟ್ಟು ಸೀರಿಯಲ್ಗೆ ಆಯ್ಕೆಯಾಗಿದ್ದಾರೆ ಬೆಡಗಿ. ಇನ್ನು ಅರ್ಪಿತಾ ಮೋಹಿತೆ ಅವರು ಕನಕಪುರದ ಹುಡುಗಿ, ಬೆಂಗಳೂರಿನಲ್ಲೇ ವಾಸವಾಗಿದ್ದಾರೆ. ದೃಷ್ಟಿ ಪಾತ್ರದ ಬಗ್ಗೆ ತುಂಬಾನೇ ನಿರೀಕ್ಷೆ ಇಟ್ಟಿರುವ ಬೆಡಗಿ ಕಿರುತೆರೆಯಲ್ಲಿ ಇದುವರೆಗೂ ಯಾವ ನಟಿಯೂ ಮಾಡದ ಸಾಹಸಕ್ಕೆ ತಾನು ಕೈ ಹಾಕಿದ್ದೇನೆ ಎನ್ನುವ ಹೆಮ್ಮೆ ಇದೆಯಂತೆ. ಹಾಗಂತ ಈ ಪಾತ್ರ ನಿರ್ವಹಿಸೋದೇನೋ ಅಷ್ಟೊಂದು ಸುಲಭ ಅಷ್ಟೇ ಅಲ್ಲ. ಇನ್ನು ದೃಷ್ಟಿ ಪಾತ್ರಕ್ಕಾಗಿ ಅರ್ಪಿತಾ ಅವರಿಗೆ ಬರೋಬ್ಬರಿ ಎರಡು ಗಂಟೆಗಳ ಕಾಲ ಪ್ರತಿದಿನ ಮೇಕಪ್ ಮಾಡಲಾಗುತ್ತಂತೆ. ಕೈಕಾಲು, ಮುಖ, ದೇಹ ಎಲ್ಲವೂ ಒಂದೇ ಬಣ್ಣದಲ್ಲಿ ಕಾಣಿಸಿಕೊಳ್ಳಬೇಕಾಗಿರೋದ್ರಿಂದ ಎರಡು ಗಂಟೆಗಳ ಕಾಲ ಮೇಕಪ್ ಅಗತ್ಯ ಇದೆ. ಅದಕ್ಕಾಗಿಯೇ ಆ ಪಾತ್ರಕ್ಕೆ ಡೆಡಿಕೇಟ್ ಆಗಿರುವ ದೃಷ್ಟಿ ಎಲ್ಲಿಯೂ ತನ್ನ ನಿಜರೂಪ ಕಾಣಿಸದಂತೆ ದೃಷ್ಟಿಯಾಗೆ ಕಾಣಿಸಿಕೊಳ್ಳುತ್ತಿದ್ದಾರೆ. ಇನ್ನು ಅಪ್ಸರೆಯಂತೆಯೇ ಸುಂದರಿಯಾಗಿರೋ ನಟಿಯನ್ನು ಕಪ್ಪಾಗಿ ಕೆಟ್ಟದಾಗಿ ತೋರಿಸಿರೋದಕ್ಕೆ ವೀಕ್ಷಕರು ಕೂಡ ಗರಂ ಆಗಿದ್ದಾರೆ. ಇನ್ನು ದೃಷ್ಟಿಬೊಟ್ಟು ಕಥೆಯ ಬಗ್ಗೆ ಹೇಳೋದಾದ್ರೆ, ಬಡವರಿಗೆ ಸೌಂದರ್ಯವೇ ಶಾಪವೆನ್ನುವಂತೆ ತನ್ನ ಸೌಂದರ್ಯವನ್ನು ಕಪ್ಪು ಬಣ್ಣದಿಂದ ಮುಚ್ಚಿ ಬದುಕುತ್ತಿದ್ದಾಳೆ ದೃಷ್ಟಿ. ಇನ್ನೊಂದೆಡೆ ಮೊದಲು ಮೆಕ್ಯಾನಿಕ್ ಆಗಿ ಈಗ ರೌಡಿಯಾಗಿರುವ ದತ್ತ ಸುಂದರವಾಗಿರುವ ಹೆಣ್ಮಕ್ಕಳನ್ನ ಕಂಡ್ರೆ ಉರಿದು ಬೀಳ್ತಾನೆ. ಈ ಎರಡು ವಿರುದ್ಧ ದಿಕ್ಕುಗಳು ಹೇಗೆ ಒಂದಾಗುತ್ತೆ ಅನ್ನೋದೇ ಈ ದೃಷ್ಟಿಬೊಟ್ಟು ಕತೆ. ಈಗಾಗಲೇ ಸೀರಿಯಲ್ನಲ್ಲಿ ಕಪ್ಪು ಸುಂದರಿಯಾಗಿ ಕಾಣಿಸ್ಕೊಂಡಿದ್ದಂಥ ದೃಷ್ಟಿ ನಿಜರೂಪ ಬಯಲಾಗಿದೆ. ಮುಂದೇನಾಗುತ್ತೆ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ದೃಷ್ಟಿಬೊಟ್ಟು ಧಾರಾವಾಹಿಯ ನೀವು ಕೂಡ ಇಷ್ಟಪಡೋದಾದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.